ಭಾರತಕ್ಕೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಉಗ್ರ ತಹಾವುರ್ ರಾಣಾ ಯಾರು? ನವೆಂಬರ್ ಇಪ್ಪತ್ತಾರು ಮುಂಬೈ ದಾಳಿಯಲ್ಲಿನ ಅವನ ಪಾತ್ರವೇನು? ಕೊನೆಗೂ ಮುಂಬೈ ದಾಳಿಗೆ ಸಹಾಯ ಮಾಡಿದ ಉಗ್ರ ತಹಾವುರ್ ರಾಣಾ ಭಾರತಕ್ಕೆ ಗಡಿಪಾರುವಾಗುತ್ತಿದ್ದಾನೆ. ಅಮೆರಿಕದ ಸುಪ್ರೀಂ ಕೋರ್ಟ್ನಲ್ಲಿ ಆತನ ಅರ್ಜಿ ವಜಾ ಆಗುತ್ತಿದ್ದಂತೆ ಭಾರತದ ಎನ್ಐಎ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಯಾರು ಈ ತಹಾವುರ್ ರಾಣಾ? ಪಾಕಿಸ್ತಾನ ಮೂಲದ ರಾಣಾ ಕೆನಡಾದಲ್ಲಿ ಉದ್ಯಮಿಯಾಗಿದ್ದ. ಈತ ವಲಸೆಗೆ ಸಂಬಂಧಿಸಿದ ಸೇವೆಗಳನ್ನು ಒದಗಿಸಿಕೊಡುವ ಕಂಪನಿಯನ್ನು ನಡೆಸ್ತಾ ಇದ್ದ. ಭಾರತದ ಮುಂಬೈನಲ್ಲೂ ಆತನ ಆಫೀಸ್ ಒಂದಿತ್ತು. ಮುಂಬೈ ದಾಳಿಯಲ್ಲಿ ಲಷ್ಕರ್ನ ಉಗ್ರರಿಗೆ ಸಹಾಯ ಮಾಡಿದ ಡೇವಿಡ್ ಹೆಡ್ಲಿ ಮತ್ತು ಈತ ಪಾಕಿಸ್ತಾನದಲ್ಲಿ ಕ್ಲಾಸ್ಮೇಟ್ಗಳಾಗಿದ್ದರು. ಮುಂಬೈ ದಾಳಿಯಲ್ಲಿ ಈತನ ಪಾತ್ರ ಏನು? ಲಷ್ಕರ್ ಎ ಉಗ್ರರು ಮುಂಬೈ ದಾಳಿಯನ್ನು ನಡೆಸುವ ಮುನ್ನ ಡೇವಿಡ್ ಹೆಡ್ಲಿ ಮತ್ತು ಮುಂಬೈಗೆ ಬಂದು ಪ್ರಮುಖ ಸ್ಥಳಗಳನ್ನು ಎರಡ್ ಸಾವಿರದ ಎಂಟರ ನವೆಂಬರ್ ಹನ್ನೊಂದರಿಂದ ಇಪ್ಪತ್ತೊಂದರವರೆಗೆ ಹತ್ತು ದಿನಗಳ ಕಾಲ ಸಮೀಕ್ಷೆ ನಡೆಸಿ ಉಗ್ರರಿಗೆ ಮಾಹಿತಿಯನ್ನು ಕೊಟ್ಟಿದ್ದ. ಆಗ ಆತ ಉಳಿದುಕೊಂಡಿದ್ದು ಇದೇ ರಾಣಾನ ಫಸ್ಟ್ ವರ್ಲ್ಡ್ ಆಫೀಸ್ನಲ್ಲಿ. ಆತ ಮುಂಬೈಗೆ ಬಂದು ಐದು ದಿನಗಳ ನಂತರ ದಾಳಿ ಸಂಭವಿಸಿತು ಎಂದು ತನಿಖೆಯಲ್ಲಿ ತಿಳಿದು ಬಂದಿತ್ತು. ಈ ಮುಂಬೈ ದಾಳಿಯಲ್ಲಿ ಭಾರತದ ಸೈನಿಕರು, ಪೊಲೀಸರು ಸೇರಿ ನೂರ ಅರವತ್ತಾರು ಮಂದಿ ಉಗ್ರರ ದಾಳಿಗೆ ಬಲಿಯಾಗಿದ್ದರು. ಭಾರತದ ರಾಜತಾಂತ್ರಿಕತೆಗೆ ಸಂದ ದೊಡ್ಡ ಜಯ. ಉಗ್ರ ತಹವೂರ್ ರಾಣಾನ ಗಡಿಪಾರು ಭಾರತದ ರಾಜತಾಂತ್ರಿಕತೆಗೆ ಸಂದ ದೊಡ್ಡ ಜಯವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಮೋದಿ ಸರ್ಕಾರವು ರಾಣಾನನ್ನು ಭಾರತಕ್ಕೆ ಕರೆತರುವ ಪ್ರಯತ್ನ ಮಾಡುತ್ತಿತ್ತು. ಸತತ ಪ್ರಯತ್ನದ ಫಲವಾಗಿ ಅಮೆರಿಕ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ರಾಣಾನನ್ನು ಭಾರತಕ್ಕೆ ಕಳುಹಿಸಲು ಒಪ್ಪಿಗೆ ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರ ಜೂನ್ ಹತ್ತರಂದು ಭಾರತವು ರಾಣಾನನ್ನು ಬಂಧಿಸುವಂತೆ ಕೋರಿತ್ತು. ಜೊತೆಗೆ ರಾಣಾನನ್ನು ಗಡಿಪಾರು ಮಾಡುವಂತೆಯೂ ಕೇಳಿಕೊಂಡಿತ್ತು. ಇತ್ತೀಚೆಗೆ ಮೋದಿ ಅವರು ಅಧ್ಯಕ್ಷ ಟ್ರಂಪ್ ಅವರ ಜೊತೆಗೂ ರಾಣಾನ ಹಸ್ತಾಂತರ ಮನವಿ ಮಾಡಿದ್ದರು. ಇದೆಲ್ಲದರ ಪರಿಣಾಮವಾಗಿ ರಾಣಾ ಭಾರತಕ್ಕೆ ಗಡಿಪಾರು ಆಗುತ್ತಿದ್ದಾನೆ. ಮುಂಬೈ ದಾಳಿಯ ಪ್ರಕರಣದಲ್ಲಿ ಇಲ್ಲಿವರೆಗೆ ಜೀವಂತವಾಗಿ ಸೆರೆ ಸಿಕ್ಕ ಉಗ್ರ ಕಸಬ್ಗೆ ಗಲ್ಲು ಶಿಕ್ಷೆಯಾಗಿದ್ದು ಬಿಟ್ಟರೆ ಬೇರೆ ಯಾರಿಗೂ ಶಿಕ್ಷೆಗಳಾಗಿಲ್ಲ. ಈ ದಾಳಿಯ ಮಾಸ್ಟರ್ ಮೈಂಡ್ ಹಫೀಜ್ ಸೈಯದ್ ಇನ್ನೂ ಪಾಕಿಸ್ತಾನದಲ್ಲಿ ರಾಜಾತಿಥ್ಯದೊಂದಿಗೆ ಜೀವಿಸುತ್ತಿದ್ದಾನೆ. ತಹೂರ್ ರಾಣಾನ ಗಡಿಪಾರು ಮತ್ತು ವಿಚಾರಣೆಯಿಂದ ದಾಳಿಯ ಹಿಂದಿನ ಸಂಚು ಮತ್ತು ಇದರ ಹಿಂದಿರುವ ಪಾಕಿಸ್ತಾನದ ಐಎಸ್ಐ ಕೈವಾಡ ಬಯಲಾಗುವ ಸಾಧ್ಯತೆ ಇದೆ.